ಹೇಳಿ ಬ್ರದರ್, ನಿಮ್ಮ ಹೆಸರೇನು ಬ್ರದರ್?
ಗಣೇಶ ಅಂತ.
ಗಣೇಶ್, ಎಷ್ಟು ಯಾವ ಊರು?
ಇದೇ ಊರು, Mysore.
ಇದೇ ಊರ, ಕೌರಿಕಟ್ಟೆನ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದು?
ನಾನು ಒಂದು 20 ವರ್ಷದಿಂದ ಮಾಡ್ತಾ ಇದ್ದೀನಿ.
artist. ಹೌದಾ? ನೀವು ಇಲ್ಲೇನೆ ಇರೋದು ಈಗ? ಇಲ್ಲೇನೆ ವ್ಯಾಪಾರ ಅಥವಾ ಬೇರೆ ಕಡೆ ಎಲ್ಲಾದ್ರೂ?
ಬೇರೆ ಎಲ್ಲೂ ಮಾಡ್ತಾ ಇಲ್ಲ ನಾನು. ಅಂದ್ರೆ ಒಂದ್ 2 ವರ್ಷ ಹಂಪೆಗೆ ಹೋಗಿದ್ದೆ. ಬೇರೆಯವರಿಗೆ ಕೊರೋನಾ ಟೈಮಲ್ಲಿ ಟೂರಿಸ್ಟ್ ಇರ್ಲಿಲ್ವಲ್ಲ, ಅದಕ್ಕೆ.
ಹಾಂ ಹಾಂ ಹಾಂ
ಹಂಪೆಯಲ್ಲಿ ಅವರಿಗೆ ಹೋಲ್ಸೇಲ್ ಕೆಲಸ ಮಾಡಿಕೊಟ್ಬಿಟ್ಟು ಮತ್ತೆ ಇಲ್ಲಿ ಟೂರಿಸ್ಟ್ ಸ್ಟಾರ್ಟ್ ಆದ್ರು ಅಂತ ಗೊತ್ತಾಯ್ತು.
ಹಾಂ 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 ಹೇಗೆ ನಡೀತಾ ಇದೆ ಇದು ವ್ಯಾಪಾರ ನಿಮಗೆ?
ಪರವಾಗಿಲ್ಲ ಸರ್. ಕಣ್ಣು ಮುಂದೆನೆ ಕೆಲಸ ಮಾಡ್ತಾ ಇರ್ತೀನಲ್ಲ, ಅದರಿಂದ ಜನಗಳು ತುಂಬಾ ಇಷ್ಟಪಡ್ತಾರೆ.
ಹಾಂ ಹಾಂ
ಅಂದ್ರೆ ಯಾವುದೇ ವಿಗ್ರಹ ಆರ್ಡರ್ ಕೊಟ್ಟರು ಮಾಡ್ತೀನಿ.
ಹಾಂ ಹಾಂ
ಸದ್ಯದಲ್ಲಿ ಇಲ್ಲಿ ಏನ್ ಮೂವಿಂಗ್ ಆಗ್ತಾ ಇದೆ ಅದನ್ನ ಮಾತ್ರ ಮಾಡ್ತಾ ಇದ್ದೀನಿ.
ಹೌದಾ? ಏನೇ ಯಾವುದೇ ಕೇಳಿದ್ರು ಆರ್ಡ್ರ್ ಕೊಟ್ಟರು ಮಾಡ್ಕೊಡ್ತೀರಾ?
ಖಂಡಿತವಾಗ್ಲು, ಖಂಡಿತ.
ಹೌದಾ? ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ.
ಸೊ ನಂದು ಹೊಸ ಸಿಮ್ಮು, ನಂಬರ್ ಗೊತ್ತಿಲ್ಲ.
ಹಾಂ ಹಾಂ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಲ್ದರೆ?
ಅದರಿಂದ. ಇಲ್ಲಿಗೆ ಬಂದ್ರೆ ಸಾಕು, Nandi.
ಹಾಂ ಹಾಂ
Nandi ಹತ್ರ ಬಂದ್ರೆ ಯಾವಾಗ್ಲೂ ನಾನು ಹುಟ್ಟಿ ಬೆಳೆದಿದ್ದೆ ಆಲ್ಮೋಸ್ಟ್ ಬೆಟ್ಟದಲ್ಲೇ.
ಹಾಂ ಹಾಂ
ಇಲ್ಲೇನೆ ಮಾಮೂಲ್ ಮನೆ ಕೆಳಗಡೆನೆ 3 ಕಿಲೋಮೀಟರ್ ಅಲ್ವಾ?
ಹಾಂ ಹಾಂ ಹೌದಾ?
ವಾಕ್ ಮಾಡ್ಕೊಂಡ್ ಬರ್ತೀನಿ. ಮತ್ತೆ ಸಂಜೆ ಆದ್ಮೇಲೆ ವಾಕ್ ಮಾಡ್ಕೊಂಡು ಹೋಗ್ತೀನಿ.
ನೀವು Nandi ಹತ್ರ ಬಂದ್ರೇನೆ ಸಿಗ್ತೀರಾ?
ಖಂಡಿತವಾಗ್ಲು.
ಹಾಂ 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 ಓಕೆ ಓಕೆ. ಮತ್ತೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ?
ಏನೂ ಇಲ್ಲ ಸರ್, ಈ ಕಲೆಗೊಂದು ಬೆಲೆ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
Okay okay okay, thank you. ಹಾಂ.